ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸೋಣಪ್ಪ ಅಂತ ಅಂದರೆ, ಅಡಿಕೆ ಗಿಡದಲ್ಲಿ ಬರೀ ಏನು ಗುರು ನೀನು ಬರೀ ಅಡಿಕೆ ಗಿಡ ಅಡಿಕೆ ಗಿಡ ಅಡಿಕೆ ಗಿಡ ಇದೊಂದೇ ವಿಡಿಯೋ ಮಾಡ್ತೀಯ, ಬೇರೆದು ಯಾವುದೂ ಮಾಡ್ತಾನೇ ಇಲ್ಲ ಅಂತಂದರೆ ಮಾಡೋಣ. 1K subscribers ಆಗಲಿ, ಬೇರೆ ಕಂಟೆಂಟು ಅಂದರೆ ಬೇರೆ ಕಂಟೆಂಟ್ ಅಲ್ಲ, ತೋಟದ ಬಗ್ಗೆ, ರೈತರ ಬಗ್ಗೆನೇ, ಅಗ್ರಿಕಲ್ಚರ್ ಬಗ್ಗೆನೇ ಮಾಡೋಣ. ಬರೀ ಅಡಿಕೆ ಗಿಡ ಇರೋರಿಗೆ ಮಾತ್ರ ಯೂಸ್ ಆಗೋದು, ಅಡಿಕೆ ಗಿಡ ಇರೋರು ಮಾತ್ರ ನೋಡಲಿ, ಬೇರೆಯವರು ಈಗ ತೋಟ ಇಲ್ದವರು ಬರೀ ಅವ್ರು ನಾರ್ಮಲ್ ಬೇಸೆ ಪ್ರತಿಯೊಂದ್ರ ಬಗ್ಗೆನೂ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಬರೀ ಅಡಿಕೆ ಗಿಡದ ಬಗ್ಗೆ ಅಂತಲೇ ಅಲ್ಲ, ಅಡಿಕೆ ಗಿಡ ಇರೋರಿಗೆ ಏನೇನು ಯೂಸ್ ಆಗ್ಬೋದು ಫಸ್ಟ್ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ. ಯಾಕಂದರೆ ಸುಮಾರು ಜನ ಈಗಿನ ಇದರಲ್ಲಿ ಹೆಂಗಪ್ಪ ಅಂದರೆ, ಮೊನ್ನೆ ಕೊರೋನಾ ಆದಾಗಿಂದ ಸುಮಾರು ಜನ ಎಲ್ಲ ಬಂದ್ಬಿಟ್ಟು ಊರು ಸೇರಿಕೊಂಡು ಮನೆ ಬಾಡಿಗೆ ಕಟ್ಟೋಕ್ಕಾಗದೆ ಈ ಕೊರೋನಾಯಿಂದ ಎಲ್ಲ ಬಂದು ಊರು ಸೇರ್ಕೊಂಡು ಆಲ್ಮೋಸ್ಟ್ ಈ ದನ ಗಿನ ಮಾಡ್ಕೊಂಡು ತೋಟದಲ್ಲಿ ಬೋರ್ಗೀರು ಹಾಕಿಸ್ಕೊಂಡು ಸ್ವಲ್ಪ ಎಷ್ಟೋ ಸುಮಾರಾಗಿ ನೀರು ಸಿಕ್ತವ್ರೆಲ್ಲ ಅವ್ರ ದಿಣ್ಣೆ ದಿಬ್ಬಗಳಲ್ಲೆಲ್ಲ ಅಡಿಕೆ ಗಿಡ ಇಕ್ಕೊಂಡು ಏನೋ ಮಾಡ್ತಾವ್ರೆ. ಅಂಥವ್ರಿಗೆ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಂ, ಇವತ್ತಿನ ವೀಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಅಡಿಕೆ ಗಿಡದಲ್ಲಿ ತೆಂಗಿನ ಗಿಡ ಇದ್ದರೆ ಒಳ್ಳೆಯದೋ ಇಲ್ವೋ, ಇದ್ದರೆ ಏನು ತೊಂದರೆ ಆಗುತ್ತೆ, ಯಾಕೆ ಇರಬಾರ್ದು ಗುರು? ನಮ್ಮ ಹಂಗಾದ್ರೆ ಅಡಿಕೆ ಗಿಡದಲ್ಲಿ ತೆಂಗಿನ ಗಿಡ ಇದ್ದಾವೆ, ಏನೂ ಆಗಿಲ್ಲ, ಏನೂ ಆಗಲ್ಲ, ಇದ್ದರೆ ಅಡಿಕೆ ಗಿಡಕ್ಕೇನು ತೊಂದರೆ ಏನೂ ಆಗಲ್ಲ. ಏನಪ್ಪ ಮೇಯ್ನ್ ತೊಂದರೆ ಅಂತ ಅಂದರೆ, ಅಡಿಕೆ ಗಿಡದಲ್ಲಿ ತೆಂಗಿನ ಗಿಡ ಇದ್ದರೆ ನೋಡಿ, ಪ್ರೂಫ್ ಸಮೇತ ತೋರಿಸ್ತೀನಿ ಏನೇನು ಆಗ್ಬೋದು ಅಂತ. ನೋಡಿ, ಇಲ್ಲಿ ತೆಂಗಿನ ಗಿಡ ಇದೆ. ತೆಂಗಿನ ಗಿಡ ಇರೋ ಜಾಗದಲ್ಲಿ ಅಡಿಕೆ ಗಿಡ ಜೋರಾಗಿ ಬೆಳೆಯಲ್ಲ. ಜೋರಾಗಿ ಅಂದರೆ ದಪ್ಪನಾಗಿ ಬೆಳೆಯಲ್ಲ. ಅಂದರೆ ಯಾಕಂದರೆ ಗಿಡ ದೊಡ್ಡದಿರುತ್ತೆ, ತೆಂಗಿನ ಗಿಡಕ್ಕಿಂತ ಅಡಿಕೆ ಗಿಡಕ್ಕಿಂತ ತೆಂಗಿನ ಗಿಡ ದೊಡ್ಡದು. ಯಾಕಂದರೆ ಅದು ಬೇರು ತುಂಬ ದೂರ ಹೋಗುತ್ತೆ, ಅದು ತುಂಬ ದೊಡ್ಡ ಗಿಡ. ಅದರಿಂದ ಅದ್ರ ಮಧ್ಯೆ ಅಡಿಕೆ ಗಿಡಗಳಿದ್ರೆ ಒಗ್ರಾಗಿ ಬೆಳೆಯೋಕ್ಕಾಗಲ್ಲ. ಅಡಿಕೆ ಗಿಡಗಳು ಯಾವುದೇ ಕಾರಣಕ್ಕೂ ಬೆಳೆಯಲ್ಲ. ಮತ್ತು ಇನ್ನೊಂದೇನೆಂದರೆ, ತೆಂಗಿನ ಗಿಡದ ಕೆಳಗಡೆ ಅಡಿಕೆ ಗಿಡ ಇದ್ದರೆ ಅದು ಗೊನೆಯೂ ಒಡೆಯಲ್ಲ. ಗೊನೆ ಒಡೆಯೋದೇ ಇಲ್ಲ ಅಂತ ಅಲ್ಲ. ಈಗ ನೋಡಿ, ಅಡಿಕೆ ಗಿಡ ಇಲ್ಲೂ ಜಾಗ ತೋರಿಸ್ತೀನಿ ಫಸ್ಟು. ನೋಡಿ, ಈ ಕಡೆ ಅಡಿಕೆ ಗಿಡ ಇಲ್ಲೂ ಜಾಗ ನೋಡಿ, ಈ ಗಿಡದಲ್ಲಿ 4 ಗೊನೆ ಹೊಡೆದಿದೆ, ಮೇಲ್ಗಡೆ ಒಂದು ಊದ್ಕೊಂಡಿದೆ, ಆಲ್ರೆಡಿ 3 ಗೊನೆ ಬಿಚ್ಕೊಂಡಿದ್ದಾವೆ. ಅದೇ ಇದರಲ್ಲಿ ನೋಡಿ, ತೆಂಗಿನ ಗಿಡ ಇರೋ ಹತ್ರ ನೋಡಿ, ಆ ಕಡೆ ಒಂದು ಗೊನೆ ಹೊಡೆದಿದೆ, ಈ ಕಡೆ ಒಂದು ಗೊನೆ. ಗಿಡ ಎಷ್ಟೇ ಪೊಗರಾಗಿದ್ರು, ಎಷ್ಟೇ ನೋಡೋಕೆ ಚೆನ್ನಾಗಿದ್ರು, ಅಡಿಕೆ ಗಿಡದ ಕೆಳಗಡೆ, ತೆಂಗಿನ ಗಿಡದ ಕೆಳಗಡೆ ಅಡಿಕೆ ಗಿಡ ಗೊನೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂತ ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಹೇಳ್ತೀನಿ ಕೇಳಿ. ಅಂದರೆ ಇದಾಲೆ ಬಲ್ತಿದೆ ಬಿಡಿ ಈ ಪಟ್ಟೆ, ಈ ಥರ ಪಟ್ಟೆ ಬಿಸಿಲು ಬಿದ್ದುಬಿಟ್ರೆ ಅಡಿಕೆ ಗಿಡ ಹಾಳಾಗುತ್ತೆ.
ಆದರೆ ಈ ಪಟ್ಟೆ ಬಗ್ಗೆನೂ ಮಾತಾಡೋಣ, ಅಡಿಕೆ ಗಿಡಕ್ಕೆ ಈ ಪಟ್ಟೆಗೆ ಬಿಸಿಲು ಯಾಕೆ ಬೀಳಬಾರ್ದು ಅಂತ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋದಲ್ಲಿ ತಿಳ್ಸೋಕೆ ಬಂದಿರೋದನ್ನ ಮಾತ್ರ ಮಾತಾಡೋಣ. ಅದ್ರ ನೆರಳು ಬೀಳುತ್ತಲ್ಲ, ಅದ್ರ ನೆರಳು ಬಿದ್ದರೆ ಅದ್ರ ನೆರಳು ಕವರ್ ಆಗೋದ್ರಿಂದ ಅವು ಯಾವುದೇ ಕಾರಣಕ್ಕೂ ಒಂದು ಅಥವಾ ಎರಡು ಗೊನೆ ಲಾಸ್ಟ್ ತೆಂಗಿನ ಗಿಡ ಇರೋ ಜಾಗದಲ್ಲಿ ಅಡಿಕೆ ಗಿಡಗಳು ಗೊನೆ ಹೊಡೆಯೋದು. ಇನ್ನೊಂದೇನೆಂದರೆ ಆಲ್ಮೋಸ್ಟ್ ಒಂದು ತೆಂಗಿನ ಗಿಡ ನೋಡಿ, ಒಂದು ತೆಂಗಿನ ಗಿಡ ಆಲ್ಮೋಸ್ಟ್ 10 ಅಡಿಕೆ ಗಿಡ ನೋಡಿ. ಆ ಜಾಗದಲ್ಲಿ 1 2 1 2 3, ಇದೊಂದು 4 5 6, ಈ ಕಡೆ 3 9, ಆ ಕಡೆ 3, 10 12 13 ಗಿಡ ಕವರ್ ಆಗ್ತವೆ. 12 ಅಡಿಕೆ ಗಿಡ ಇರೋ ತೆಂಗಿನ ಗಿಡ ಇರೋ ಜಾಗದಲ್ಲಿ 13 ಅಡಿಕೆ ಗಿಡ ಅಷ್ಟೊಂದು ಬಿಗ್ಗಿಯಾಗಿ ಫಸಲು ಬರಲ್ಲ. ಇದು ಫುಲ್ ತೋರಿಸ್ಕೊಂಬರ್ತೀನಿ ಬನ್ನಿ, ನೋಡಿ ಬೇಕಾದ್ರೆ ನೀವೇ, ಏಕೆಂದರೆ ಇದು ಕೊನೆ ಸಾಲಲ್ಲಿದೆ ನೋಡಿ. ಯಾವುದಾದ್ರೂ ಆ ಥರ ಅಡಿಕೆ ಗಿಡಗಳು ಮಾತ್ರ ನೋಡೋಕೆ ಸಖತ್ತಾಗಿದ್ದಾವೆ ತೆಂಗಿನ ಗಿಡಗಳಿರೋ ಜಾಗದಲ್ಲಿ, ಬಟ್ ಗೊನೆ ಮಾತ್ರ ಇಲ್ಲವೇ ಇಲ್ಲ ಅಡಿಕೆ ಗಿಡದಲ್ಲಿ. ನೋಡಿ ನೀವೇ ನೋಡ್ಕೊಂಬನ್ನಿ, ಇಷ್ಟು ತೋರಿಸ್ತಾ ಇದ್ದೀನಲ್ಲ, ಯಾವ ಗಿಡದಲ್ಲಾದರೂ ಆ ಥರ ಬಿಗ್ಗಿಯಾಗಿ ಗೊನೆ ಹೊಡೆದಿದ್ಯಾ ಅಂತ ನೋಡಿ. ಅಡಿಕೆ ಗಿಡ ತೆಂಗಿನ ಗಿಡ ಇರೋ ಜಾಗದಲ್ಲಿ ಯಾವ ಗಿಡದಲ್ಲೂ ಹೊಡೆದಿಲ್ಲ. ಇದೇ ಕಾರಣ, ಮೇಯ್ನ್ ಕಾರಣ ಗೊನೆ ಹೊಡಿಯಲ್ಲ ಬಿಗಿಯಾಗಿ. ಮತ್ತು ನೀವು ಪ್ರತಿಯೊಂದು ಗೊಬ್ಬರನೂ ಅಡಿಕೆ ಗಿಡಕ್ಕೆ ಯಾವುದನ್ನು ಹಾಕ್ತಿರ್ತೀರೋ, ನೀವು ಅಡಿಕೆ ಗಿಡಕ್ಕೆ ಅಂತ ಗೊಬ್ಬರ ಹಾಕ್ತೀರ, ಜಾಸ್ತಿ ಬೇರಿರೋದೇ ಆಲ್ಮೋಸ್ಟ್ ಜಾಸ್ತಿ ತೆಂಗಿನ ಗಿಡದ ಬೇರು ಜಾಸ್ತಿ ಇರ್ತವೆ. ಅದು ದೊಡ್ಡ ಗಿಡ, ದೊಡ್ಡ ದೊಡ್ಡ ಬೇರು, ಹೊಲ ತುಂಬ ಬೇರಿರ್ತವೆ. ಅದರಿಂದ ನೀವು ಅಡಿಕೆ ಗಿಡಕ್ಕೆ ಹಾಕಿ ನೀವು 100% ಗೊಬ್ಬರ ಹಾಕಿದ್ದು ಆಲ್ಮೋಸ್ಟು 50% ತೆಂಗಿನ ಗಿಡನೇ ತಗೊಂಬಿಡುತ್ತೆ, ಒಂದು 50%. ಇನ್ನು 10 ಗಿಡ 50% ಇರೋ ಗೊಬ್ಬರನ 10 ಅಡಿಕೆ ಗಿಡ ತಗೋಬೇಕು ಅಷ್ಟೇ. ಅಂದರೆ ನೀವು ತಗ್ಸೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ ಹೊಲದಲ್ಲಿ ತೆಗ್ಸಿದ್ದೀವಿ ಮೊನ್ನೆ ರೀಸೆಂಟಾಗಿ, ಅದನ್ನು ಕೂಡ ತೋರಿಸ್ತೀನಿ. ರೀಸೆಂಟಾಗಿ ಅಂದರೆ ಒಂದು 2-3 ಮಂತ್ಸ್ ಬ್ಯಾಕ್ ಅಡಿಕೆ ಗಿಡದಲ್ಲಿ ಒಂದು ಅಂದರೆ ನೋಡಿ, ಇಲ್ಲೊಂದು ಸಾಲಿತ್ತು, ಇಲ್ಲೊಂದು ಸಾಲು ತೆಂಗಿನ ಗಿಡ ಇತ್ತು, ಮತ್ತು ಮುಂದೆಗಡೆ ಅಲ್ಲಿ ಆ ಚಿಕ್ಕ ತೋಟ ಎಂಡಾಗು ಅಂದರೆ ಈ ದೊಡ್ಡ ತೋಟ ಎಂಡಾಗುತ್ತಲ್ಲ, ಅಲ್ಲೊಂದು ಸಾಲಿತ್ತು. ತೋರಿಸ್ತೀನಿ ಬನ್ನಿ ಯಾವ ಥರ ತೆಗ್ಸಿದ್ದೀವಿ ಅಂತ. ಇದೇ ಕಾರಣ ನೋಡಿ. ಅಂದರೆ ನೀವು ತಗ್ಸೋದು ಬಿಡೋದು ಇಲ್ಲ ಗುರು, ನಾವು ಅಡಿಕೆ ಅಂದರೆ ಒಬ್ಬೊಬ್ಬರು ಪದ್ಧತಿಗಳಿದ್ದಾವೆ, ಇಕ್ಕಿರೋ ತೆಂಗಿನ ಗಿಡ ತೆಗಿಸ್ಬಾರ್ದು, ಮನೆ ಕೆಟ್ಟದಾಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ. ಅದು ನಿಮ್ಮ ವಿಚಾರ, ವೈಯಕ್ತಿಕ ವಿಚಾರ, ಅದ್ರ ಬಗ್ಗೆ ನಾನು ಹೇಳೋಕ್ಕೋಗಲ್ಲ. ನಮಗೆ ಸುಮ್ಮನೆ ಈ ಥರ ನಾವು ನಮಗೆ ಕಂಡು ಬಂದಿರೋದ್ರಿಂದ ಸುಮ್ಮನೆ ಈಗ ಇತ್ಲಾಗೆ ತೆಂಗಿನ ಗಿಡ ಬೆಳೆದಂಗಲ್ಲ, ಇಲ್ಲ ಇತ್ಲಾಗೆ ಅಡಿಕೆ ಗಿಡ ಬೆಳೆದಂಗಲ್ಲ. ಅದಕ್ಕೋಸ್ಕರ ಒಂದು ತೆಂಗಿನ ಗಿಡದಿಂದ 13 ಅಡಿಕೆ ಗಿಡ ಹಾಳಾಗಬಾರ್ದು, 13-14 ಗಿಡ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಅಡಿಕೆ ತೆಂಗಿನ ಗಿಡ ತೆಗೆದಿದ್ದು. ತೆಂಗಿನ ಗಿಡ ನಾವು ಏನು ಸುಮ್ಮನೆ ಕಾಟಾಚಾರಕ್ಕೆ ತೆಗ್ದಿಲ್ಲ. ನೋಡಿ, ಮೊನ್ನೆ ರೀಸೆಂಟಾಗಿ ತೆಗ್ದಿದ್ದು, ಇಲ್ಲೊಂದು ತೆಗ್ದಿದ್ವಿ. ತುಂಬ ನಮ್ಮದು ಹೊಲ ತುಂಬ ಇದ್ವು. ಈ ಸಾಲು ಏಕ ಇದೆ, ಈ ಸಾಲು ಏಕ ಇದೆ. ಈ ಸಾಲಲ್ಲಿ ಒಂದು 10, ಆ ಸಾಲಲ್ಲಿ ಒಂದು 10 ತೆಗ್ದಿದ್ದು ನಾವು. ಇದೇ ಕಾರಣಕ್ಕೋಸ್ಕರನೇ ಅಡಿಕೆ ಗಿಡದಲ್ಲಿ ತೆಂಗಿನ ಗಿಡಗಳು ಇರಬಾರ್ದು ಅಂತ ನಾವು, ಅಂದರೆ ಈಗ ಸುತ್ತ ಇರಲಿ ಬೌಂಡ್ರಿಲಿ. ಏನಪ್ಪ ಅಂದರೆ ನೀವು ಆ ಸುತ್ತ ಇದ್ದಷ್ಟು ಅಡಿಕೆ ಗಿಡ ಸುತ್ತ ಇರಲಿ, ಮಧ್ಯದಲ್ಲಿರೋದು ನಾನು ಹೇಳ್ತಾ ಇರೋದು. ಮಧ್ಯದಲ್ಲಿದ್ದರೆ ಈ ಕಡೆ ಗಿಡಕ್ಕೂ ಫಾಲ್ಟು, ಈ ಕಡೆ ಗಿಡಕ್ಕೂ ಫಾಲ್ಟು, ಈ ಕಡೆ ಗಿಡಕ್ಕೂ ಫಾಲ್ಟು. ಇನ್ ಕೇಸ್ ಯಾರಾದರೂ ತೆಗಿಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಿರೋರ್ಗಿದ್ದರೆ ನನ್ನ ಪ್ರಕಾರ, ನನ್ನ ವೈಯಕ್ತಿಕವಾಗಿ ಹೇಳ್ತಿರೋದು, ತೆಗಿಯೋದು ಉತ್ತಮ ಅಂತ ಹೇಳ್ತೀನಿ. ಇನ್ನೊಂದು ಏನು ಹೇಳ್ತೀನಿ ಅಂತ ಅಂದರೆ, ಆದಷ್ಟು ಈಗ ಊರು ಅಂದಮೇಲೆ ಜನ ನಿಮಗೆ ಆಗೋರು ಇರ್ತಾರೆ, ಆಗದವರು ಇರ್ತಾರೆ. ದಯವಿಟ್ಟು ನೀವೇನಾದರೂ ಆ ಥರ ಅಡಿಕೆ ಗಿಡ ತೆಗಿಬೇಕು, ಆ ಅಡಿಕೆ ಗಿಡದಲ್ಲಿ ತೆಂಗಿನ ಗಿಡ ತೆಗಿಬೇಕು ಅಂತ ಇರೋರು ಯಾರಾದರೂ ವಿಡಿಯೋ ನೋಡ್ತಿರೋರು ತೆಗಿಯೋಣ ಅಂತ ಯೋಚನೆ ಮಾಡಿದ್ರೆ ಆದಷ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಂದು ಲೆಟ್ರ್ ಕೊಟ್ಟು ಆ ಕಡೆಯಿಂದ ಪರ್ಮಿಷನ್ ತಗೊಂಡು ಆ ತೆಂಗಿನ ಗಿಡ ಕಟ್ ಮಾಡಿ. ಏನು ಗುರು, ನಮ್ಮೊಲ್ದಲ್ಲಿ ನಾವು ಕಟ್ ಮಾಡೋಕ್ಕೆ, ನಮ್ಮೊಲ್ದಲ್ಲಿ ನಾವು ಬೆಳೆಸಿರೋ ತೆಂಗಿನ ಗಿಡ ಕಟ್ ಮಾಡೋಕ್ಕೆ ಪರ್ಮಿಷನ್ ಬೇಕಾ? ಹೌದು, ಅದು ರೂಲ್ಸ್ ಇದೆ. ಪರ್ಮಿಷನ್ ತಗೊಂಡು ಕಟ್ ಮಾಡಿ. ನಾವು ಕೂಡ ಅದೇ ಥರನೇ ಮಾಡಿದ್ದು. ಏನಕ್ಕಪ್ಪ ರೀಸನ್ ಅಂದರೆ ಅದಕ್ಕೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನೀವು ಊರಲ್ಲಿ ನಿಮಗೆ ಜನ ಆಗೋರು ಇರ್ತಾರೆ, ಆಗದವರು ಇರ್ತಾರೆ. ಈಗ ನಮ್ಮ ತಾತರೂರಲ್ಲಿ ಹಿಂಗೆ, ನಮ್ಮ ತಾತರಿಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಕಟ್ ಮಾಡಿಸಿದ್ರು. ಈಗ ಆಗದೇ ಇರೋ ಜನ ಹೋದರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹಾಕ್ಕೊಟ್ರು. ಈಗ ಹೋಗಿ ನಮ್ಮ ತಾತಾರು ಫೈನ್ ಕಟ್ ಬಂದು ಬರಬೇಕಾಯ್ತು. ಅದರಿಂದ ಜನ ಒಂದೇ ಸಮ ಇರಲ್ಲ. ನೋಡ್ಕೊಂಡು ಆದಷ್ಟು ಒಂದು ಪರ್ಮಿಷನ್ ಲೆಟ್ರ್ ಅಷ್ಟೇ, ಒಂದು ಪರ್ಮಿಷನ್ ಲೆಟ್ರ್ ತಗೊಂಡು ಕಟ್ ಮಾಡಿಸಿ. ನೀವು ಸುತ್ತ ಅಕ್ಕಪಕ್ಕ ಇರೋದನ್ನೆಲ್ಲ ಕಟ್ ಮಾಡಿಸಿ ಅಂತ ಹೇಳ್ತಿಲ್ಲ. ಅಡಿಕೆ ತೋಟದ ಮಧ್ಯ ಇರೋದಿದ್ದರೆ ಒಂದು ಗಿಡದಿಂದ 15 ಗಿಡ ಫಸಲು ಹಾಳಾಗುತ್ತೆ ಅಂದರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಈ ತೆಂಗಿನ ಗಿಡದಿಂದ ನಮ್ಮ ಜೀವನ ಉಳಿದಿದೆ. ನಮ್ಮ ಈ ಇಷ್ಟೊಂದು ತೋಟ ಕಟ್ಟೋಕೆ ಈ ತೆಂಗಿನ ಗಿಡನೇ ಕಾರಣ ಹೇಳಬೇಕು ಅಂದರೆ. ಆ್ಯಕ್ಚುಲಿ ನಾವು ತೆಗಿಸ್ಬಾರ್ದಿತ್ತು, ಬಟ್ಟು ಒಂದು ಗಿಡದಿಂದ 15 ಗಿಡ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ತೆಗ್ಸಿರೋದಷ್ಟೇ. ಏನಪ್ಪ ಅಂದರೆ ಇಲ್ಲೊಂದು ಬೋರ್ ಇದೆ ನೋಡಿ, ಇಲ್ಲೆಲ್ಲ ಒಣಗಿದೆ. ಅಂದರೆ ಅದು ಸ್ವಲ್ಪ, ಹಾಂ, ಇಲ್ಲಿದೆಯಲ್ಲ, ಇದೇ ಬೋರು. ಇದಕ್ಕೆ ಮೋಟ್ರ್ ಪಂಪು ಬಿಟ್ಟಿಲ್ಲ. ಇನ್ನೊಂದು ಬೋರು ಅಲ್ಲಿ ರೋಡ್ ಸೈಡಲ್ಲಿದೆ, ಪೂರ್ತಿ ಅಲ್ಲಿ ರೋಡ್ ಸೈಡಲ್ಲಿ ಶೆಡ್ ಹತ್ರ, ರೇಷ್ಮೆ ಶೆಡ್ ಹತ್ರ. ಆ ಬೋರ್ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ಈ ತೋಟ, ಅಡಿಕೆ ತೋಟ ಅಂದರೆ ನಮ್ಮ ಈ ಸುತ್ತ ನಮ್ಮ ಪೂರ್ತಿ ತೋಟದಲ್ಲಿ ಆ ತೆಂಗಿನ ಗಿಡಗಳು ಒಂದು 110, 120 ತೆಂಗಿನ ಗಿಡ ಇದ್ದಾವೆ. ಈ 120 ತೆಂಗಿನ ಗಿಡ, ಅಡಿಕೆ ಗಿಡ, ತೆಂಗಿನ ಗಿಡ ಮಾಡ್ಕೊಳೋರಿಗೆ ಕೊಟ್ಟು 2 ವರ್ಷಕ್ಕೆ ಬರ್ಕೊಟ್ಟು, ಅಂದರೆ ಈ 10 ಇಯರ್ ಬ್ಯಾಕ್ 80,000 ಕೊಟ್ಟು ಈ ಬೋರ್ ಹಾಕ್ಸಿ ನೀರು ಸಿಕ್ಕಿ ಇದೆಲ್ಲ ಇಷ್ಟು ತೋಟ ಕಟ್ಟಿರೋದು. ನಾವು ಇಷ್ಟೆಲ್ಲ ಕಟ್ಟೋಕ್ಕೂ ಕಾರಣನೂ ಇಷ್ಟೆಲ್ಲ ಅಡಿಕೆ ತೋಟ ಮಾಡೋಕ್ಕೆ ಮತ್ತು ಜೀವಮಾನ ಮರ್ಯಾದೆ ಉಳಿಸಿರೋದೇ ಈ ತೆಂಗಿನ ಗಿಡಗಳು.
ಆದರೂ ತೆಗಿಬಾರ್ದಿತ್ತು. ಏನಪ್ಪ ಅಂದರೆ ಒಂದು ಗಿಡದಿಂದ ಇಷ್ಟು ಗಿಡ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ತೆಗ್ದಿರೋದಷ್ಟೇ. ಅಂದರೆ ಇನ್ನೊಂದು ಮರಿಬೇಡಿ, ಯಾವುದೇ ಕಾರಣಕ್ಕೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಆದಷ್ಟು ಒಂದು ಲೆಟ್ರು ಕೊಟ್ಟು ಪರ್ಮಿಷನ್ ತಗೊಂಡು ಕಟ್ ಮಾಡಿ. ಜನ ಒಂದೇ ಸಮ ಇರಲ್ಲ, ಆಗೋರು ಇರ್ತಾರೆ, ಆಗದೋರು ಇರ್ತಾರೆ. ಅದಕ್ಕೋಸ್ಕರ ಸರಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.